ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ ಚಾ ಚ ಅಕ್ಷರದ ಕಾಗುಣಿತ ಅಕ್ಷರಗಳು ಚಿ ಚಿ ಚೇ ಚೇ ಚೈ 조, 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 점, 자, 차, 차, 아크라다 가고리, 아크샤라가루, 차, 차, 치, 치, 추, 추.

जी जी जो जुरू, जे, जे, जो जो जे जे जई जो जो जौ जम जहा, झा जा, ঝ আক্ষরদ কাগুণিতা ঝা ঝি ঝি ঝু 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 ঝে ঝে ঝো ঝো ಝೌ ಝಮ್ ಜಹಾ ಇನ್ಯಾ ಇನ್ಯಾ ಅಕ್ಷರದ ಕಾಗುಣಿತ ಅಕ್ಷರಗಳು ಇನ್ಯಾ ಇನ್ಯಾ ಇನ್ಇ ಇನ್ಇ ಇನ್ಯೂ ಇನ್ಯೂ ಇನ್ರು ಇನ್ಯೆ ಇನ್ ಎನ್ ಎನ್ ಯೋ ಇನ್ ಯೋ ಇನ್ ಯೋ ಇನ್ ಎಂ ಇನ್ ಈ ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು ಇದುವರೆಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಾಧ್ಯವಾದರೆ ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳು